ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶರಣ ಬಂಧುಗಳೇ, ನಾವು ಹಲವಾರು ಬಾರಿ ಕೇಳಿರ್ತೇವೆ ಶರಣರು ಏಕದೇವೋಪಾಸಕರು ಅಂತಕ್ಕಂಥ ವಿಚಾರವನ್ನು. ಹಾಗಾಗಿ ಲಿಂಗಾಯತ ಧರ್ಮೀಯರು ಏಕದೇವೋಪಾಸಕರು ಅಂತಕ್ಕಂಥ ವಿಚಾರವನ್ನ ನಾವು ನಿತ್ಯ ಕೇಳ್ತಾ ಇರ್ತೀವಿ. ಹಾಗಾದ್ರೆ ನಿಜವಾಗ್ಲೂ ಕೂಡ ಶರಣ ಲಿಂಗಾಯತ ಧರ್ಮ ಏಕದೇವೋಪಾಸನೆಯನ್ನು ಹೇಳುತ್ತಾ ಗುರು ಬಸವಣ್ಣನವರು ಶರಣರು ಏಕದೇವೋಪಾಸಕರಾಗಿದ್ರ ಅಂತಕ್ಕಂಥ ವಿಚಾರವನ್ನ ನಾವು ಚಿಂತನೆ ಮಾಡ್ತಾ ಹೋದಾಗ, ಈ ಕುರಿತು ವಚನಗಳಲ್ಲಿ ಹುಡುಕಿದಾಗ ನಮಗೆ ಎಲ್ಲಿಯೂ ಕೂಡ ಏಕದೇವೋಪಾಸನೆ ಅಂತಕ್ಕಂಥ ವಿಚಾರವೇ ಬರೋದಿಲ್ಲ. ಅಲ್ಲಿ ಬರ್ತಕ್ಕಂಥದ್ದು ಸ್ಪಷ್ಟವಾಗಿ ಏಕಲಿಂಗ ನಿಷ್ಠೆ ಅಂತಕ್ಕಂಥದ್ದಷ್ಟೇ ಬರೋದು, ಏಕದೇವೋಪಾಸನೆ ಅನ್ನೋದು ಬರೋದಿಲ್ಲ. ಹಾಗಾದ್ರೆ ಏನಿದು ಬಹುದೇವತೋಪಾಸನೆ, ಏಕದೇವೋಪಾಸನೆ, ಏಕಲಿಂಗ ನಿಷ್ಠೆ? ಈ ವಿಚಾರಗಳು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ಲಿಲ್ಲ ಅಂದ್ರೆ ನಮಗೆ ವಚನಗಳು ಯಾವತ್ತಿಗೂ ಕೂಡ ಅರ್ಥ ಆಗೋದೇ ಇಲ್ಲ. ಶರಣರ ಭಾವ ನಮಗೆ ಯಾವತ್ತೂ ಗೊತ್ತಾಗಲ್ಲ. ಯಾಕೆ ಅಂತಂದ್ರೆ ನಮಗೆ ಈ ಫಂಡಮೆಂಟಲ್ ಡಿಫರೆನ್ಸಸ್ ಗೊತ್ತಿರಬೇಕು. ಹಾಗಾದ್ರೆ ಏನು ಬಹುದೇವತೋಪಾಸನೆ ಅಂದ್ರೆ ಏನು? ಬಹುದೇವತೋಪಾಸನೆ ಅಂತಂದ್ರೆ ಇಡೀ ಈ ಒಂದು ಸೃಷ್ಟಿಯಲ್ಲಿ ಹಲವಾರು ದೇವತೆಗಳ ಕಲ್ಪನೆಗಳನ್ನ ಮಾಡಿಕೊಂಡು ಹಲವಾರು ಗುಡಿಗಳಲ್ಲಿ ಇರ್ತಕ್ಕಂಥ ಹಲವಾರು ದೇವತಾ ಮೂರ್ತಿಗಳನ್ನ ತನ್ನ ಒಳಿತಿಗಾಗಿ ಅದನ್ನ ಪೂಜೆಯನ್ನ ಮಾಡ್ತಕ್ಕಂಥದ್ದು, ಅಥವಾ ಪ್ರಾರ್ಥನೆ. ಕೆಲವು ಧರ್ಮಗಳಲ್ಲಿ ಪ್ರಾರ್ಥನೆ ಇದೆ, ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು ಅಥವಾ ಪೂಜೆಯನ್ನ ಮಾಡ್ತಕ್ಕಂಥದ್ದು, ವ್ರತಗಳನ್ನ ಮಾಡ್ತಕ್ಕಂಥದ್ದು, ನಿಯಮಗಳನ್ನ ಹಾಕೊಳ್ತಕ್ಕಂಥದ್ದು, ಇವೆಲ್ಲವೂ ಕೂಡ ತನ್ನ ಒಳಿತಿಗಾಗಿ ತಾನು ಮಾಡ್ಕೊಳ್ತಕ್ಕಂಥದ್ದು. ಆದ್ರೆ ಇದನ್ನ ಮಾಡದೇ ಇದ್ರೆ ಕೆಟ್ಟದಾಗತಕ್ಕ, ನನಗೇನೋ ಒಂದು ಶಾಪ ಕೊಡುತ್ತೆ ಅಂತನೋ ಅಥವಾ ಇನ್ನೇನೋ ಕೆಟ್ಟದಾಗುತ್ತೆ ಅಂತಕ್ಕಂಥ ಭ್ರಮೆ, ಇದು ಭಾವದಿಂದನೂ ಕೂಡ ಅದನ್ನ ಮಾಡ್ತಾರೆ. ಹಾಗಾಗಿ ಅದು ಕೂಡ ಏನಾಗುತ್ತೆ, ಇವೆಲ್ಲವೂ ಕೂಡ ಬಹುದೇವತೋಪಾಸನೆ ಅಂತ ಅಂದ್ಕೊಳ್ಳುತ್ತೆ. ಹಲವಾರು ದೇವತಾ ಮೂರ್ತಿಗಳನ್ನ ಹುಡುಕಿ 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 ಪೂಜೆಯನ್ನ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು. ಇನ್ನ ಹಾಗಾದ್ರೆ ಏಕದೇವೋಪಾಸನೆ ಅಂದ್ರೆ ಏನು ಅಂದ್ರೆ, ಹಲವಾರು ಕಲ್ಪನೆಗಳು ಬರುತ್ತೆ ಭಾರತೀಯ ಸಂಪ್ರದಾಯದಲ್ಲಿ. ಈಗ ಶಿವ ಅಂತಕ್ಕಂಥದ್ದು ಒಂದು ಕಲ್ಪನೆ ಇದೆ, ಹಾಗೆ ವಿಷ್ಣು ಅಂತಕ್ಕಂಥದ್ದು ಒಂದು ಕಲ್ಪನೆ ಇದೆ, ಇನ್ನೂ ಹಲವಾರು ದೇವತೆಗಳಿದ್ದಾವೆ. ಇವೆರಡೇ ಅಂತಲೇ ಅಲ್ಲ, ಇನ್ನೂ ಹಲವಾರು ಕಲ್ಪನೆಗಳಿದ್ದಾವೆ. ಆ ದೇವತಾ ಮೂರ್ತಿಗಳನ್ನ ಏಕದೇವೋಪಾಸನೆ ಅಂದ್ರೆ ಶಿವನ ಮೂರ್ತಿಗಳನ್ನೇ, ಅದು ಎಲ್ಲಿದೆ ಆ ಶಿವನ ಮೂರ್ತಿಗಳನ್ನ ಮಾತ್ರ ಪೂಜೆ ಮಾಡ್ತಕ್ಕಂಥದ್ದು ಏಕದೇವ ಉಪಾಸನೆ. ಅದು ಯಾವುದೇ ಗುಡಿಯಲ್ಲಿರಲಿ, ಇದು ಏಕದೇವ ಉಪಾಸನೆ. ಅಥವಾ ವಿಷ್ಣುವಿನ ಮೂರ್ತಿಗಳನ್ನ ಮಾತ್ರ ಪೂಜೆ ಮಾಡ್ತಕ್ಕಂಥವ್ರು, ಅವರು ಏಕದೇವ ನಿಷ್ಠೆ, ಅದರಲ್ಲಿ ಏಕದೇವ ಉಪಾಸನೆಯನ್ನ ಮಾಡ್ತಾರೆ. ಈ ಉಪಾಸನೆಯಲ್ಲಿ ಏನು ಅಂತಂದ್ರೆ, ಒಬ್ಬ ವ್ಯಕ್ತಿ ದೇವರನ್ನ ತನ್ನಿಂದ ಹೊರಗೆ ಇಟ್ಟು, ಅಂದ್ರೆ ಹೊರಗಿದೆ ಅಂತಕ್ಕಂಥದ್ದು, ಅದನ್ನ ನಂಬಿ ಆರಾಧನೆ ಮಾಡ್ತಕ್ಕಂಥದ್ದು ಏಕದೇವ ಉಪಾಸನೆ. ಈ ರೀತಿಯಾಗಿದೆ. ಇನ್ನ ಗುರು ಬಸವಣ್ಣನವರು ಅಥವಾ ಶರಣರು ಏನ್ ಹೇಳಿದ್ರು, ಏಕದೇವೋಪಾಸನೆಯನ್ನು ಅವ್ರು ಯಾವ ತರ ಹೇಳಿದ್ದಾರೆ ಅಂದ್ರೆ ಇಡೀ ವಚನ ಸಾಹಿತ್ಯದಲ್ಲಿ ಎಲ್ಲೂ ಕೂಡ ಸಿಗೋದಿಲ್ಲ. ಯಾಕೆ ಅಂತಂದ್ರೆ ಅವರು ಏಕದೇವ ಉಪಾಸಕರ ಹಾಗೇ ಇರಲಿಲ್ಲ. ಉಪಾಸನೆ ಅಂತಂದ್ರೆ ಏನಾಗಿರ್ಬೇಕಾಗತ್ತೆ ಅಂದ್ರೆ, ಇಡೀ ಅಖಂಡ ಸೃಷ್ಟಿಯಲ್ಲಿರ್ತಕ್ಕಂಥ ಆ ಚೈತನ್ಯ ಏನಿದೆ ಅದಕ್ಕೆ ದೇವರು ಅಂತ ಕರೀತಾರಲ್ಲ, ಅದು ಇಡೀ ಅಖಂಡ ಸೃಷ್ಟಿಯಲ್ಲಿ ಅಂದ್ರೆ ನಾನು ಅಖಂಡ ಸೃಷ್ಟಿಯ ಭಾಗವೇ ಆಗಿರೋದ್ರಿಂದ ಅದು ನನ್ನ ಒಳಗಡೆನೂ ಇದೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿರ್ಬೇಕು. ಅದು ಶರಣರಲ್ಲಿತ್ತು. ಏನು, ಇಡೀ ಅಖಂಡ ಸೃಷ್ಟಿಯಲ್ಲಿರ್ತಕ್ಕಂಥ ಚೈತನ್ಯ ಅದು ನನ್ನ ಒಳಗಡೆನೂ ಇದೆ, ವಿಶ್ವವ್ಯಾಪಿಯಾಗಿದೆ. ಹಾಗಾಗಿ ಈ ಚೈತನ್ಯಕ್ಕೂ ಒಳಗಡೆ ಇರ್ತಕ್ಕಂಥ ಚೈತನ್ಯಕ್ಕೂ ಹೊರಗಡೆ ಇರ್ತಕ್ಕಂಥ ಚೈತನ್ಯಕ್ಕೂ ಯಾವುದೇ ಭಿನ್ನತೆ ಇಲ್ಲ. ನಾನು ನನ್ನ ಮರೆವಿನಿಂದ ಅದರಿಂದ ಬೇರಾಗಿ ದೂರವಾಗಿ ಕಾಣ್ತಾ ಇದ್ದೇನೆ ಹೊರತು ನಿಜವಾಗಿಯೂ ಕೂಡ ನಾನು ಬೇರೆ ಇಲ್ಲ ಅಂತಕ್ಕಂಥ ಭಾವನೆ ಶರಣರದ್ದು. ಹಾಗಾಗಿ ಇವರು ಹೊರಗಡೆ ಇರ್ತಕ್ಕಂಥದ್ದನ್ನ ಹುಡುಕಿ ಹುಡುಕಿ ಪೂಜೆ ಮಾಡ್ತಕ್ಕಂಥ, ಪ್ರಾರ್ಥನೆ ಮಾಡ್ತಕ್ಕಂಥ ಒಂದು ಗೊಂದಲಕ್ಕೆ ಇವ್ರು ಬೀಳಲೇ ಇಲ್ಲ. ಇವರಿಗೆ ಒಂದು ಸ್ಪಷ್ಟತೆ ಇತ್ತು ಆರಂಭದಿಂದಲೂ ಕೂಡ. ಏನು, ಅಖಂಡ ಚೈತನ್ಯ ಅಖಂಡವಾಗಿದೆ, ಅದು ನನ್ನ ಒಳಗಡೆನೂ ಕೂಡ ಇದೆ. ಹಾಗಾಗಿ ನಾನು ನನ್ನಲ್ಲಿ ಅರಿಬೇಕೇ ಹೊರತು ಅದನ್ನ ನನ್ನಲ್ಲಿ ಅದನ್ನ ಅನುಭವಿಸಬೇಕೇ ಹೊರತು ಹೊರಗಡೆ ನೋಡೋದಾಗ್ಲಿ, ಹೊರಗಡೆ ಪೂಜೆ ಮಾಡೋದಾಗ್ಲಿ, ಹೊರಗಡೆ ಪ್ರಾರ್ಥನೆ ಮಾಡೋದಾಗ್ಲಿ, ಪ್ರೇಯರ್ ಏನೇ ಒಂದು ಆ ನಿಯಮಗಳನ್ನ ಹಾಕೊಂಡು ಅದನ್ನ ಹೋಲಿಸ್ತಕ್ಕಂಥದ್ದೇ ಆಗ್ಲಿ ಅಥವಾ ಭಯ ಪಡೋದೇ ಆಗ್ಲಿ, ಅದಕ್ಕೋಸ್ಕರ ಯಾವುದೂ ಇಲ್ಲ ಇವರಲ್ಲಿ. ಮತ್ತೆ ಇಲ್ಲಿ ಏನಿದೆ ಅಂತಂದ್ರೆ ಅದಕ್ಕೂ ನನಗೂ ಭಿನ್ನತೆ ಇಲ್ಲ. ಭಿನ್ನತೆ ಇಲ್ಲದೆ ಇರೋದು, ಈ ಭಿನ್ನತೆ ಇದೆ ಈಗ. ಯಾಕೆ ಅಂತಂದ್ರೆ ನಾನು ಅಜ್ಞಾನದಲ್ಲಿದ್ದೀನಿ. ಆ ಅಜ್ಞಾನ ಅಂತಕ್ಕಂಥ ಪರದೆಯನ್ನ ಹರಿದಾಕಿಬಿಟ್ರೆ ನನಗೂ ಅದಕ್ಕೂ ಯಾವುದೇ ರೀತಿಯ ಭಿನ್ನತೆ ಇಲ್ಲ ಅಂತಕ್ಕಂಥದ್ದು ಶರಣರ ಭಾವ. ಹಾಗಾಗಿ ಇವ್ರು ಯಾವುದೇ ದೇವತೆಯನ್ನ ಆರಾಧನೆ ಮಾಡಲಿಲ್ಲ, ಏಕದೇವೋಪಾಸಕರಾಗಲೇ ಇಲ್ಲ. ಇವರಲ್ಲಿ ಬರ್ತಕ್ಕಂಥದ್ದು ಕೇವಲ ಏಕಲಿಂಗ ನಿಷ್ಠೆ ಅಂತ. ಉದಾಹರಣೆಗೆ ಹೇಳ್ತೀನಿ, ಹಲವಾರು ವಚನಗಳಿದಾವೆ. ಏಕದೇವೋಪಾಸನೆ ಬಗ್ಗೆ ಒಂದು ವಚನನೂ ಕೂಡ ಸಿಗೋದಿಲ್ಲ. ಏಕಲಿಂಗ ನಿಷ್ಠೆ ಬಗ್ಗೆ ಬೇಕಾದಷ್ಟು ವಚನಗಳು ಸಿಗುತ್ತೆ. ನಾನು ಒಂದೇ ಒಂದು ವಚನವನ್ನ ತಗೊಳ್ತೀನಿ. ಅದು ಯಾರ್ದು ಅಂದ್ರೆ ಉಗ್ಗಡಿಸುವ ಗಬ್ಬಿದೇವಯ್ಯ ಶರಣರು ಅಂತ ಅವರ ವಚನವನ್ನ ತಗೊಳ್ತೀನಿ. ಅವರ ಕಾಯಕ ಏನು ಅಂತಂದ್ರೆ, ಬಸವಣ್ಣವರು ಅವ್ರಿಗೆ ಒಂದು ಕಾಯಕವನ್ನ ಕೊಟ್ಟಿರ್ತಾರೆ. ಅನುಭವ ಮಂಟಪದ ಮುಂದೆ ಕೂತ್ಕೊಂಡು ಇಷ್ಟಲಿಂಗ ಇದ್ದವ್ರಿಗೆ ಮಾತ್ರ ಪ್ರವೇಶವನ್ನ ಕೊಡೋದು ಇಲ್ಲಿಗೆ ಅನುಭವ ಮಂಟಪಕ್ಕೆ. ಉಳಿದಂಥವ್ರನ್ನ, ಇಷ್ಟಲಿಂಗ ಇಲ್ಲದೆ ಇದ್ದವ್ರನ್ನ ಅವ್ರು ಒಳಗಡೆ ಬಿಡ್ತಾ ಇರ್ಲಿಲ್ಲ. ಇದು ಕಾಯಕ ಅವ್ರಿಗೆ. ಬಾಗಿಲನ್ನ ಕಾಯ್ಕೊಂಡು ಆ ಜನರನ್ನ ಈ ಒಂದು ಯೂನಿಫಾರ್ಮಿಟಿ ಮೇಂಟೈನ್ ಮಾಡ್ಬೇಕಲ್ಲ, ಹಾಗಾಗಿ ಆ ಡೆಕೋರಮ್ ಮೇಂಟೈನ್ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಅವರನ್ನ ಅಲ್ಲಿ ಕೂರಿಸಿರ್ತಾರೆ. ಅವರು ಉಗ್ಗಡಿಸುವ ಗಬ್ಬಿದೇವಯ್ಯ ಶರಣರು ವಚನ ಈ ರೀತಿ ಇದೆ. ಭಾವಭ್ರಮೆವಂತರು ಬಾರದಿರಿ, ಜ್ಞಾನಹೀನರು ಬೇಗ ಹೋಗಿ, ತ್ರಿವಿಧ ಮಲಕ್ಕೆ ಕಚ್ಚಿ ಮುಟ್ಟಿ ಹೊಡೆದಾಡುವವರು ಅತ್ತಲಿರಿ, ನಿರುತ ಸ್ವಯಾನುಭಾವರು ಬನ್ನಿ, ಪರಬ್ರಹ್ಮ ಸ್ವರೂಪರು ಬನ್ನಿ, ಏಕಲಿಂಗ ನಿಷ್ಠಾಪರರು ದೃಢವಂತರು ಬನ್ನಿ, ಸನ್ಮಾರ್ಗ ಸತ್ಕ್ರಿಯಾವಂತರು ಬನ್ನಿ ಎಂದು ಎನಗೆ ಕೊಟ್ಟ ಕಾಯಕ ಕೂಡಲ ಸಂಗಮ ದೇವರಲ್ಲಿ ಬಸವಣ್ಣ.
ಏಕಲಿಂಗ ನಿಷ್ಠಾಪರರು ಮತ್ತೆ ದೃಢವಂತರು ಮಾತ್ರ ಈ ಅನುಭವ ಮಂಟಪಕ್ಕೆ ಬನ್ನಿ, ಬೇರೆಯವರು ಯಾರು ಬರ್ಬೇಡ್ರಪ್ಪ ಇಲ್ಲಿಗೆ ಅಂತ ಅವರು ಅಲ್ಲಿ ಗೇಟಲ್ಲಿ ಕೂತ್ಕೊಂಡು, ಬಾಗ್ಲಲ್ಲಿ ಕೂತ್ಕೊಂಡು ಕಾಯ್ತಾ ಇದ್ದಾರೆ. ಅದು ಬಸವಣ್ಣವ್ರು ಕೊಟ್ಟಂತ ಕಾಯಕ. ನೋಡಿ, ಇಲ್ಲಿ ಏಕಲಿಂಗ ನಿಷ್ಠೆ ಅನ್ನೋದನ್ನ ಈ ವಚನದಲ್ಲಿ ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ಏಕಲಿಂಗ ನಿಷ್ಠೆ ಅಂತಂದ್ರೆ ಗುಡಿಯಲ್ಲಿ ಒಂದು ಲಿಂಗ ಇರುತ್ತೆ. ಹಾಗಾದ್ರೆ ನಾನು ಅದೇ ಗುಡಿಗೆ ಹೋಗಿ ಅದೇ ಲಿಂಗವನ್ನ ಪೂಜೆ ಮಾಡ್ಬೋದಾ? ಹಾಗಾದ್ರೆ ಇಲ್ಲ, ಬಸವಣ್ಣವರು ಇದನ್ನ ಒಪ್ಪಿಲ್ಲ. ಇಲ್ಲಿ ಏಕಲಿಂಗ ನಿಷ್ಠೆ ಅಂದ್ರೆ ಏನು ಅಂತಂದ್ರೆ ಅದು ಇಷ್ಟಲಿಂಗ ನಿಷ್ಠೆ. ತಾನು ಕಟ್ಟಿಕೊಂಡಿರ್ತಾನ ಗುರು ತನಗೆ ಕೊಟ್ಟಿರ್ತಕ್ಕಂಥ ಜ್ಞಾನಪೂರ್ವಕವಾದ ಇಷ್ಟಲಿಂಗ ನಿಷ್ಠೆಯೇ ಏಕಲಿಂಗ ನಿಷ್ಠೆ. ಅದು ಮುಂದಿನ ಗುರು ಬಸವಣ್ಣನವರ ವಚನದ ಮೂಲಕ ಸ್ಪಷ್ಟಪಡಿಸ್ತೀನಿ. ಆ ವಚನ ಈ ರೀತಿ ಇದೆ. ಅಯ್ಯ, ಎನ್ನ ಹೃದಯದಲ್ಲಿ ನೆಸ್ತವಾಗಿಹ ಪರಮಚಿದ್ಬೆಳಗ ಹಸ್ತಮಸ್ತಕ ಸಂಯೋಗದಿಂದ ಒಂದುಗೂಡಿ ಮಹಾಬೆಳಗ ಮಾಡಿದಿರಲ್ಲ. ಅಯ್ಯ, ಎನ್ನ ಮಸ್ತಕದೊಳಗೆ ಒಂದುಗೂಡಿದ ಮಹಾಬೆಳಗ ತಂದು ಭಾವದೊಳಗಿಂಬಿಟ್ಟಿರಲ್ಲ. ಎನ್ನ ಭಾವದೊಳಗೆ ಕೂಡಿದ ಮಹಾಬೆಳಗ ತಂದು ಮನಸ್ಸಿನೊಳಗಿಂಬಿಟ್ಟಿರಲ್ಲ. ಮನಸ್ಸಿನೊಳಗೆ ಕೂಡಿದ ಮಹಾಬೆಳಗ ತಂದು ಕಂಗಳೊಳ ಇಂಬಿಟ್ಟಿರಲ್ಲ. ಎನ್ನ ಕಂಗಳೊಳ ಕೂಡಿದ ಮಹಾಬೆಳಗ ತಂದು ಕರಸ್ಥಳದೊಳಗೆ ಇಂಬಿಟ್ಟಿರಲ್ಲ. ಎನ್ನ ಕರಸ್ಥಲದಲ್ಲಿ ಥಳಥಳಿಸಿ ಬೆಳಗಿ ಹೊಳೆಯುತ್ತಿಪ್ಪ ಅಖಂಡ ತೇಜವನೇ ಇಷ್ಟಲಿಂಗವೆಂಬ ದೃಷ್ಟವ ತೋರಿ ನಿಶ್ಚಯವ ಶ್ರೋತ್ರದಲ್ಲಿ ಸೃಜಿಸಿದಿರಲ್ಲ. ಎನ್ನ ಶ್ರೋತ್ರದಲ್ಲಿ ಸೃಜಿಸಿದ ಸುಮಂತ್ರದೊಳಗೆ ನೀವು ನಿಮ್ಮ ಮಹತ್ವವ ಹುದುಗಿದಿರಲ್ಲ. ಎನ್ನ ಆರಾಧ್ಯ ಕೂಡಲ ಸಂಗಮ ದೇವ, ಎನ್ನೊಳಗೆ ನಿಮ್ಮಿರವ ಈ ಪರಿಯಲ್ಲಿ ಕಾಣಿಸುತ್ತಿರ್ತಿರಲ್ಲ. ಇದು ಯಾರೋ ಗುರುಗಳಿಗೆ ನಾನು ಕೊಟ್ರಿ ಅಂತ ಹೇಳ್ತಾ ಇಲ್ಲ. ಕೂಡಲ ಸಂಗಮ ದೇವ, ನೀವು ನನಗೆ ಈ ರೀತಿ ಮಾಡಿದ್ರಿ ಅಂದ್ರೆ ತಮ್ಮ ಅಂತರಂಗದ ಪ್ರಜ್ಞೆಗೆ ಅವ್ರು ಹೇಳ್ಕೊಳ್ತಾ ಇರ್ತಕ್ಕಂಥದ್ದು. ಆ ವಿವೇಕ ತಮಗೆ ಏನು ಇಷ್ಟಲಿಂಗವನ್ನ ಪರಿಕಲ್ಪನೆಯನ್ನು ಕೊಡ್ತಲ್ಲ, ಆ ವಿವೇಕಕ್ಕೆ ಅವರು ತಮಗೆ ತಾವೇ ಸ್ವ ಒಂದು ಮಾತಾಡ್ತಾ ಇರ್ತಕ್ಕಂಥದ್ದು. ಏನ್ ಹೇಳ್ತಾರೆ? ಅಖಂಡ ತೇಜವನ್ನೇ ಇಷ್ಟಲಿಂಗವೆಂಬ ದೃಷ್ಟವ ತೋರಿ ನಿಶ್ಚಯವ ಶ್ರೋತ್ರದಲ್ಲಿ ಸೃಜಿಸಿದಿರಲ್ಲ. ಅಲ್ಲಿ ಅವ್ರು ಹೇಳಿದ್ರಲ್ಲ ಹಿಂದಿನ ವಚನದಲ್ಲಿ, ಉಗ್ಗಡಿಸುವ ಗಬ್ಬಿದೇವ ಶರಣರು ಏಕಲಿಂಗ ನಿಷ್ಠಾಪರರು ಬನ್ನಿ ಒಳಗ ಅನುಭವ ಮಂಟಪಕ್ಕೆ ಅಂತ. ಆ ಏಕಲಿಂಗ ನಿಷ್ಠೆ ಯಾವುದು ಅಂದ್ರೆ ಅದು ಸ್ವಯಲಿಂಗ ನಿಷ್ಠೆ. ಸ್ವಯಲಿಂಗ ನಿಷ್ಠೆ ಅಂದ್ರೆ ಅಖಂಡ ತೇಜವೇ ಇಷ್ಟಲಿಂಗವೆಂಬ ದೃಷ್ಟವ ತೋರಿ ಅಂತ ಈ ವಚನದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಹಾಗೆ ಇಷ್ಟಲಿಂಗ ಮತ್ತೆ ಆ ಬೇರೆ ವಚನಗಳಲ್ಲಿ ಬರ್ತಕ್ಕಂಥ ಇಷ್ಟ ಏನೋ ಏಕಲಿಂಗ ನಿಷ್ಠ ಅಂತಂದ್ರೆ ಅದು ಇಷ್ಟಲಿಂಗ ನಿಷ್ಠೆಯೇ ಆಗಿದೆ. ಹಾಗೆ ಗುರು ಬಸವಣ್ಣನವರ ಇನ್ನೊಂದು ವಚನ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ನೋಡಿ, ಅಂಗಲಿಂಗ ಸಂಗ ಸುಖ ಸಾರಾಯದನುಭಾವ ಲಿಂಗವಂತಂಗಲ್ಲದೆ ಸಾಧ್ಯವಾಗದು ನೋಡ. ಏಕಲಿಂಗ ಪರಿಗ್ರಾಹಕನಾದ ಬಳಿಕ ಆ ಲಿಂಗ ನಿಷ್ಠೆ ಗಟ್ಟಿಗೊಂಡು ಸ್ವಯಲಿಂಗಾರ್ಚನೋಪಚಾರ ಅರ್ಪಿತ ಪ್ರಸಾದ ಭೋಗಿಯಾಗಿ ಅಂತ ಹೇಳ್ತಾರೆ. ಸ್ವಯಲಿಂಗಾರ್ಚನೋಪಚಾರ ಅಂದ್ರೆ ಅದು ಇಷ್ಟಲಿಂಗ.
ತನ್ನಲ್ಲೇ ಇರ್ತಕ್ಕಂಥ ಇಷ್ಟಲಿಂಗವನ್ನ ತಾನು ಅರಿದು ಅನುಭವಿಸುವುದು ಅಂತಕ್ಕಂಥದ್ದು ಈ ಎಲ್ಲ ವಚನಗಳ ಒಂದು ವಿಚಾರ. ಹಾಗಾಗಿ ಶರಣರು ಎಂದೂ ಕೂಡ ಏಕಲಿಂಗ ನಿಷ್ಠೆಯನ್ನ ಮಾತ್ರ ಹೇಳಿದ್ರು. ಆ ಏಕಲಿಂಗ ನಿಷ್ಠೆ ಕೇವಲ ಇಷ್ಟಲಿಂಗ. ಇಷ್ಟಲಿಂಗ ಅಂದ್ರೆ ತನ್ನ ದೇಹದ ಮೇಲೆ ಇರ್ತಕ್ಕಂಥ ಲಿಂಗ. ಆ ಲಿಂಗ ಯಾವುದು ಅಂತಂದ್ರೆ ತಾನೇ ಇಷ್ಟಲಿಂಗ. ತನ್ನ ಒಳಗಡೆ ಇರ್ತಕ್ಕಂಥ ಏನು ಅಖಂಡ ಚೈತನ್ಯ ಇದೆ, ಆ ಚೈತನ್ಯವೇ ಇಷ್ಟಲಿಂಗ. ಕಡೆಗೆ ಏನಾಗುತ್ತೆ, ಆ ಚೈತನ್ಯವೇ ಇಷ್ಟಲಿಂಗ ಅಂತಕ್ಕಂಥದ್ದು. ಇದಕ್ಕೆ ನಮ್ಮ ತೋಂಟ ಸಿದ್ಧಲಿಂಗೇಶ್ವರರ ಒಂದು ವಚನ ಬಹಳ ಚೆನ್ನಾಗಿದೆ. ಇದೊಂದು ವಚನ ಓದ್ತೀನಿ, ಹಾಗೆ ಕೇಳಿಸ್ಕೊಬಿಡಿ. ಶೈವರು ಕಟ್ಟಿದ ಗುಡಿಯ ಹೋಗಲೇಕೆ, ಶೈವರು ನೆಟ್ಟ ಲಿಂಗವ ಮುಟ್ಟಿ ಪೂಜಿಸಲೇಕೆ, ಅದಕ್ಕೆ ಉಪಾಸಿತವ ಮಾಡಲೇಕೆ, ನೆಟ್ಟಿದ್ದ ಕಲ್ಲಿಗೆ ನೀಡಿ ಕೆಡೆದರೆ ಕಟ್ಟಿದ್ದ ಕಲ್ಲಿನ ಕಷ್ಟವ ನೋಡಿರೆ, ಕಟ್ಟಿದ ಕಲ್ಲು ಕಳೆದಿಟ್ಟು ಬಿಟ್ಟು ನೆಟ್ಟಿದ್ದ ಕಲ್ಲಿಗೆ ನಮಿಸಿದ ಭ್ರಷ್ಟರಿರ, ತನ್ನ ಗುರು ಕೊಟ್ಟ ಇಷ್ಟಲಿಂಗ ಕೊಡಲರಿಯದು ಎಂದು ನಟ್ಟಿದ್ದ ಲಿಂಗ ಕೊಟ್ಟಿತ್ತೆಂಬ ಕೊಟ್ಟಿಗಳ ಕಡೆ ನೋಡಿ ಹೊಟ್ಟೆ ಹುಣ್ಣಾಗುವಂತೆ ನಗುತ್ತಿರ್ದನಯ್ಯ. ಅದೇನು ಕಾರಣವೆಂದರೆ ಕಟ್ಟಿದ್ದೂ ಕಲ್ಲು ನೆಟ್ಟಿದ್ದೂ ಕಲ್ಲು, ಅದೇನು ಕಾರಣವೆಂದರೆ ಏಕಲಿಂಗ ನಿಷ್ಠಾಚಾರವಿಲ್ಲದ ಕಾರಣ. ಪ್ರಾಣಲಿಂಗಿಗೆ ಈ ಪಾಷಾಣದ ಹಂಗುಂಟೆ? ಆತ್ಮನೊಳಗೆ ಹುಟ್ಟಿದ ಅನುಭವ ಲಿಂಗವ ಶ್ರೀಗುರು ತಂದು ಕರಸ್ಥಲದಲ್ಲಿ ಇಷ್ಟಲಿಂಗವ ಮಾಡಿ ಇರಿಸಿದನಾಗಿ ಇಷ್ಟ ಪ್ರಾಣ ಒಂದೇ ಎಂದು ಅರಿದು ಆರಾಧಿಸಿ ಸುಖಿಯಾಗಿಪ್ಪೆನು ಕಾಣ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ ಅಂತ ಹೇಳ್ತಾ ಇದ್ದಾರೆ. ಕಟ್ಟಿದ್ದು ಕಲ್ಲು, ಗುಡಿಯಲ್ಲಿ ನೆಟ್ಟಿದ್ದು ಕಲ್ಲು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇಷ್ಟ ಇದು ಈ ವಚನ ಇನ್ನೊಂದು ವಿಚಾರಕ್ಕೆ ನಮಗೆ ಹಾದಿಯನ್ನ ಮಾಡ್ಕೊಡ್ತಾ ಇದೆ. ನಾವೀಗ ಏನ್ ಕಂತೆಲಿಂಗ ಕಟ್ಕೊಳ್ತಾ ಇದೀವಲ್ಲ, ಈ ಕಂತೆಲಿಂಗ ಯಾವಾಗಿಂದ ಬಂತು ಅಂತಕ್ಕಂಥ ವಿಚಾರವೂ ಕೂಡ ಸ್ಪಷ್ಟತೆ ನಮಗೆ ಬೇಕಾಗುತ್ತೆ. ಕಟ್ಟಿದ್ದು ಕಲ್ಲು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಾವು ಕಟ್ಟಿರ್ತಕ್ಕಂಥದ್ದು ಕಲ್ಲಿನಲ್ಲಿ ಮಾಡಿರ್ತಕ್ಕಂಥ ಇಷ್ಟಲಿಂಗ, ಕಂತೆಲಿಂಗ ಅಲ್ಲ ಅದು. ಮತ್ತೆ ಗುಡಿಯ ಲಿಂಗ ಅದು ಕೂಡ ಕಲ್ಲು. ಆದ್ರೆ ಈ ಕಲ್ಲಿಗೂ ಆ ಕಲ್ಲಿಗೂ ವ್ಯತ್ಯಾಸ ಏನು ಅಂತಂದ್ರೆ, ಇದು ನಿನ್ನನ್ನ ನೀನು ಅರಿಯುವ ಸಾಧನ ಅಂತ ಇಲ್ಲಿ ನಮ್ಮ ತೋಂಟ ಸಿದ್ಧಲಿಂಗೇಶ್ವರರು ಶರಣರು ಬಹಳ ಚೆನ್ನಾಗಿ ಈ ವಿಚಾರದನ್ನ ಹೇಳ್ತಾ ಇದ್ದಾರೆ. ಈ ಮುಂದೆ ಯಾವಾಗಲಾದ್ರೂ ಈ ಚಿಂತನೆಯನ್ನ ಮುಂದುವರಿಸುವ ಪ್ರಯತ್ನವನ್ನ ಮಾಡೋಣ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಾಖಲಿಸಿ ದಯವಿಟ್ಟು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇಂದಿನ ಚಿಂತನೆಯನ್ನ ಮಂಗಳ ಮಾಡ್ತಾ ಇದ್ದೇನೆ. ಒಟ್ಟಿನಲ್ಲಿ ಈ ಶರಣರು ಎಂದೂ ಕೂಡ ಏಕದೇವೋಪಾಸಕರಾಗಿರಲಿಲ್ಲ, ಅವರು ಏಕಲಿಂಗ ನಿಷ್ಠಾಪರರು. ಏಕಲಿಂಗ ನಿಷ್ಠಾಪರರು ಅಂತಂದ್ರೆ ಅದು ಕೇವಲ ಇಷ್ಟಲಿಂಗ ಅಂತಕ್ಕಂಥದ್ದು ನಮಗೆ ಒಂದು ಸ್ಪಷ್ಟವಾದ ಪರಿಕಲ್ಪನೆ ಇದ್ರೆ ಮಾತ್ರ ವಚನಗಳು ಸ್ಪಷ್ಟವಾಗಿ ಅರ್ಥ ಆಗ್ತವೆ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕೂಡ ಇಲ್ಲಿ ಹಂಚಿಕೊಳ್ಳಿ ಅಂತ ಕೇಳ್ಕೊಳ್ತಾ ಶರಣು ಶರಣಾರ್ಥಿ, ಧನ್ಯವಾದಗಳು.